ಅಣ್ಣ ನಮಸ್ತೆ. ಈಗ ನಮ್ಮ ತೋಟ ಎಲ್ಲ ಒಣಗೋಗ್ತದೆ, ಅಡಿಕೆ ಗಿಡ ತೆಂಗಿನ ಗಿಡ ಎಲ್ಲ. ಬೋರ್ ಲಾರಿಯವ್ರು ಒಬ್ರು ಕರೆದ್ರು ಬರ್ತಾ ಇಲ್ಲ. ಅವ್ರಿಗೆ ಬೇಕಾದರೆ ಕೊರಿತಾರೆ. ಪೇಪರ್ಗೆಲ್ಲ ಹಾಕ್ಸಿದ್ದೆ. ಈ ಎತ್ತ ರಾಮತಿ ಅಂತ ಅಡಿ ಕೇಳ್ತವ್ರೆ.
ರಮತಿ ನೂರೈವತ್ತು ರೂಪಾಯಿ ಅಡಿ ಕೇಳ್ತಾವ್ರಣ್ಣ, ಆದ್ರೂ ಬರ್ತಿಲ್ಲ.
ಆಮೇಲೆ ತಹಶೀಲ್ದಾರಿಗೆ ಈ ವಿಷಯ ಪೇಪರಾಗ ಬಿಡ್ಸಿದೀವಣ್ಣ, ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ.
ತಹಸೀಲ್ದಾರ್ ತಹಸೀಲ್ದಾರ್ ತೋಪಲ್ ತಡಿ ತಡಿ ಒಂದ್ ನಿಮಿಷ ಅವ್ರದ್ದೇನೋ ಇಲ್ಲ ಇಲ್ಲ.
ನಾನು ಎಲ್ಲಾರನ್ನೂ ನೋಡಿದ್ದೀನಿ ಅಂತಾರೆ. ಆ ನಾವೆಲ್ಲರನ್ನು ನಾವು ವಿಷ ಕೊಡು ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ತಹಸೀಲ್ದಾರ್ ತೋಪಲ್. ಏಯ್ ಕರಿ ಫೋನ್
ಈಗ ಅಡಿಕೆ ಗಿಡ ತೆಂಗಿನ ಗಿಡ ಹೋದ್ಮೇಲೆ ಇನ್ನೇನಣ್ಣ ಮಾಡೋಣ ನಾವು?
ಹೌದಾ ಅಣ್ಣ, ಬತ್ತಿಲ್ಲ. ಒಂದೂವರೆ ತಿಂಗಳಿಂದ ಪರದಾಡ್ತಿದ್ವಿ ಲಾರಿ.
ಅಣ್ಣ ಸುಮಾರು ಒಂದು ಐದು ಸಾವಿರ ರಬ್
ನಮ್ಮೂರು ಆರ್ಡು ಅಂತಾರೆ, ಆಮೇಲೆ ರಬ್ಬರ್ ಇದು ಅಂತಾರೆ. ಭೂ ವಿಜ್ಞಾನ ಇಲಾಖೆಗೆ ಯಾರೋ ಒಂದ್ಸತಿ ಹೇಳಿ ಸರ್, ಚೆಕ್ ಮಾಡ್ರಿ, ಅಲ್ಲಿ ಏನಾರು ಸಿಗುತ್ತೇನೆ.
ರಬ್ಬರ ತೆಗಿಸ್ಕೊಂಡು ಹೋಗ್ಬಿಟ್ರೆ ನಮಗೆ ದುಡ್ಡಾರ ಆಗುತ್ತಣ್ಣ.
ಹ್ಞೂ ನಮ್ಮ
ಈಗ ಮೈನ್ಸ್ ಇತ್ತು, ಈಗ ಯಾರೋ ಹೊಸ್ದಾಗೆ ಬೋರ್ಲಾರ ರಬ್ಬರ್ ಕಂಡಿಡ್ದವ್ರೆ, ಅದು ತೆಗೆದ್ಬಿಟ್ರೆ ನಮಗೆ ದುಡ್ಡಾರ ಆಗುತ್ತೆ.
ಹ್ಞೂ ಹ್ಞೂ
ಹಲೋ, ನಮಸ್ತೆ ಮೇಡಮ್. ಏನಾಗಿದೆ ಈಗ ರೈತರು ಬೋರ್ ಹಾಕ್ಸಕ್ ಹೋದ್ರು ಕೆಲವ್ರು ಬೋರ್ ಲಾರಿಯವ್ರು ಬರ್ತಾ ಇರ್ಲಂತೆ.
ಸೋಮನಹಳ್ಳಿ ಒನ್ನೈನಟ್ಟಿ
ಸೋಮನಹಳ್ಳಿ ಮಾತ್ರ ಸರ್ ಆರ್ಡು ಅಂತ
ಸೋಮನಹಳ್ಳಿ, ಇದು ಹುಳಿಯಾರ್ ಹೋಬ್ಳಿ ಸೋಮನಹಳ್ಳಿ. ಅದೇನಾಗಿದೆ, ರೇಟ್ಸ್ಗಳನ್ನ ತುಂಬಾ ಏನಾನ ಇದ್ ಮಾಡೋದು ಜಾಸ್ತಿ ಮಾಡೋದು, ಅಲ್ಲಿಗೆ ಬರ್ತಾ ಇಲ್ಲ ಅಂತ ಒಂದೂವರೆ ತಿಂಗಳಿಂದ ಪಾಪ ರೈತರದ್ ಕರೆಯಕ್ಕೆ ಒಂದು ರೀಸನಬಲ್ ರೇಟ್ ಎಲ್ಲರೂ ಒಂದ್ ರೇಟ್ ಅಲ್ಲಿ ಫಿಕ್ಸ್ ಮಾಡ್ಕೋರಿ. ಹೆಂಗ್ ಇದ್ ಮಾಡ್ಬೇಕು ಮೇಡಮ್ ಒಂದು ಯಾವಾಗಾರ ಕರೆದು ಅದೇ ಇಲ್ಲ ಮಾಡ್ಬೋದು ಮೇಡಮ್.
ಸರ್. ನುಲೇನೂರು ಎಲ್ಲ ನೂರ ಹತ್ತರಂಗೆ ಕೊರಿತಾವ್ರೆ
ಅದನ್ನ ಹಿಂದೆ ಒಂದ್ಸತಿ ಮಾಡಿದ್ರು ಅದು ಅಲ್ಲ, ಅದೊಂದ್ ಸ್ವಲ್ಪ ಕರ್ದು ಒಂದ್ ಸ್ವಲ್ಪ ಕೊರಿಯಕರ ಹೇಳ್ಬೇಕು ಮೇಡಮ್. ಅವ್ದೇನಿಲ್ಲ, ಅವ್ರದ್ದೇನಿಲ್ಲ, ಕೊರಿಯಕ್ ಬಂದ್ರು ಸಾಕು ಅಂತವ್ರು.
ನಮಗೆ ಕೊರೆಯಕ್ಕೆ ಬಂದ್ರೆ ಸಾಕು, ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಸರ್ ನಾವು.
ಹ್ಮ್ ಅವ್ರ ರೈತರು ಒಂದೂವರೆ ತಿಂಗಳಿಂದ ಕರಿತಾವ್ರಂತೆ, ಬರ್ತಾ ಇಲ್ಲ ಅಂತ.
ಹಾಂ, ರೆಡಿ ಇದೀವಿ ನೂರ ಇಪ್ಪತ್ತು ಕೊಡಕ್ಕೆ.
ಅಲ್ಲೇನೋ ಹಾರ್ಡ್ ರಾಕ್ ಅಂತ.
ಆಮೇಲೆ ಡಿ ಸಿ ಆಫೀಸ್ ಮಿಸ್ಟೇಕ್ ಆಗುತ್ತೆ.
ಹ್ಮ್ ಹಾ ಅದೇ ಹಂಗಾಗಿ ಪಾಪ. ರೈಟ್ ಮೇಡಮ್, ನೀವು ಹೋಗಿ ತಹಸೀಲ್ದಾರ್ ಕೊಡ್ರಿ. ಸಂಜೆ ಬನ್ರಿ ನಾಲ್ಕು ಗಂಟೆಗೆ
ಸರ್.
ಹಾಂ.
ನಾನು ಈಗ ಸಂಜೆ ಬನ್ರಿ, ಸಂಜೆ ಸಂಜೆ ಬಾಯಲ್ಲಿ ಹೇಳ್ತೀನಿ, ನಾನು ಇರ್ತೀನಿ ಬಾ ನಾಲ್ಕು ಗಂಟೆ.
ಇಲ್ಲ, ನಾನು ಅಲ್ಲಿ ನಾಲ್ಕೈದು ಸತಿ ಹೋಗಿದ್ದೀನಿ ಸರ್, ಅವ್ರು ಏನು ರೆಸ್ಪಾನ್ಸೇ ಮಾಡಿಲ್ಲ. ನಮಸ್ತೆ. ಹಾಂ.
ಹಾಂ.